Yes sir.
Sir, yes.
ಹ್ಮ್ ಆಯ್ತು.
ಹೇಳಿ ಸರ್.
ಇಂದು ನಾನು ನಾನು ನನ್ನ ಕುಟುಂಬ ಸಮೇತ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಟ್ಟಿದ್ದೇನೆ. ದೇವರ ದರ್ಶನ ಮಾಡಿದ್ದೇನೆ. ಎಲ್ಲರೂ ಕೂಡ ನೆಮ್ಮದಿ, ಶಾಂತಿ, ರಾಜ್ಯಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೇನೆ. ನನಗೂ ಪ್ರಾರ್ಥನೆ ಮಾಡಿಕೊಟ್ಟಿದ್ದೇನೆ. ಸೊ ಇನ್ನ ಮಳೆ ನಮಗೆ ಅವಶ್ಯಕತೆ ಇದೆ ರಾಜ್ಯದಲ್ಲಿ. ಇನ್ನ ಸಂಪೂರ್ಣವಾಗಿ ಮಳೆ ಪ್ರಾರಂಭ ಆಗಿಲ್ಲ. ಆದರೂ ತಮಿಳುನಾಡವರೆಲ್ಲ ಈಗಾಗಲೇ ನೀರಿನ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಸೊ ಮಳೆ ಬರಲಿ, ಅದು ಬಹಳ ಪ್ರಮುಖವಾದಂಥ ಅಂಶ. ಇನ್ನು ಡ್ಯಾಮ್ಗಳಲ್ಲಿ ಜಾಸ್ತಿ ನೀರು ಬರಲಿಕ್ಕೆ ಶುರುವಾಗಿದೆ. ಇದೊಂದು ದೊಡ್ಡ ಸಮಸ್ಯೆ ಇನ್ನು ನಮಗೆ ಕಾಣ್ತಾ ಇದೆ. ಸೊ ಮಳೆರಾಯ ಹೆಚ್ಚಿಗೆ ಬರಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ.
ಸರ್, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದಿನಕ್ಕೆ ಪ್ರತಿ ದಿನ ಒಂದು ಐದು ಸಾವಿರ ಜನ ಬರ್ತಾರೆ. ಆದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಸ್ಪತ್ರೆ ಇಲ್ಲ. ಇಲ್ಲಿ ಒಂದು ಎರಡು ಸಲ ಸಂದರ್ಭ ಹಾರ್ಟ್ ಅಟ್ಯಾಕ್ ಆಗುವಾಗ ಕೂಡ ಸರಿಯಾದ ಚಿಕಿತ್ಸೆ ಸಿಗದೆ ನಿಧನ ಆಗುವಂಥ ಪರಿಸ್ಥಿತಿ ಎಲ್ಲ ಬಂದಿದೆ. ಆದ ಕಾರಣ ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು.
ಯಾರು
ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಇದು ನೀವು ಕೇಳೇ ಇಲ್ಲ. ನೀವು
ಕೇಳಿದೆ ಸರ್, ಮಾಡ್ತೇವೆ ಅಂತ ಮಾತ್ರ
ಇಲ್ಲ ಸರ್, ಪ್ರತಿ ಸಲ ಕೇಳ್ತಾನೆ
ನಿಮ್ದು ಅದೇ ಕೆಲಸ, ಕೇಳುದೇ
ಬಂದಿದೆ.
ಪ್ರತಿ ಸಲ ಕೇಳ್ತಾನೆ ಇದೆ.
ಕೆಲಸ, ಕೇಳುದೇ ಕೆಲಸ.
ಕೇಳ್ತಾನೆ ಇದ್ದೇನೆ, ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ ಅಂದ್ರೆ ಅವ್ರನ್ನ ಗೆಲ್ಸ್ತಾನೆ ಇದ್ದೀರ.
ಹೌದು. ಈಗ ನಿಮ್ಮ.
ಅವ್ರು ಮಾಡಿಲ್ಲ, ಅವ್ರಿಗೆ ಓಟ್ ಹಾಕಿದ್ದೀರ. ಈಗ ನಾವು ಮಾಡದೆ ಹೋದ್ರೆ ನಮ್ಗೆ ಓಟ್ ಹಾಕ್ತಾರೆ ಅಂತ ನಿಮಗೆ
ನೀವು ಮಾಡ್ತೀರಿ ಅಂತ ಗೆಲ್ಲಿಸಿದ್ದೇವೆ ಸರ್.
ಮಾಡೋಣ.
ನೀವು ಮಾಡ್ತೀರಿ ಅಂತ.
ಈಗ ದಿನೇಶ್ ಗುಂಡೂರಾಯರು ಹೆಲ್ತ್ ಮಿನಿಸ್ಟರ್ ಇದ್ದಾರೆ, ನಿಮ್ಮ ಜಿಲ್ಲಾ ಸಚಿವರು, ಅವ್ರ ಹತ್ರ ಮಾತಾಡ್ತೀನಿ. ಅವರು ಬಂದಿರ್ಬೇಕಿಲ್ಲಿ. ಖಂಡಿತ ಅದನ್ನು ನೋಡೋಣ, ಪರಿಶೀಲನೆ ಮಾಡೋಣ.
ಸರ್, ಕುಕ್ಕೆ ಸುಬ್ರಹ್ಮಣ್ಯ ಪ್ರಾಧಿಕಾರ ಆಗುವಂತ ಏನಾದರೂ?
ಇದು ಪ್ರಸ್ತಾವನೆ ಇದೆ,
ಹ್ಞೂ
ಇದನ್ನ ನಿಯಂತ್ರಣ ಮಾಡಬೇಕು ಅಂತೇಳಿ.
ಹ್ಞೂ
ಆದರೆ ಕೆಲವು ಕಾರ್ಯಕರ್ತರೆಲ್ಲ ಕೆಲವು ಅಭಿಪ್ರಾಯ ತಿಳಿಸಿದ್ದಾರೆ. ಅದನ್ನು ನಾನು ಹೋಗಿ ಅವ್ರಿಗೆ ಮಾತಾಡ್ತೀನಿ. ಕ್ಯಾಬಿನೆಟ್ ಬರ್ತದೆ ಇವೆಲ್ಲ. ಬಂದಾಗ ಮಾತಾಡಿ ನಮ್ಮ ಸಲಹೆ ಕೂಡ ಏನು ಅಭಿಪ್ರಾಯ, ಕಾರ್ಯಕರ್ತರ ಅಭಿಪ್ರಾಯ ಏನಿದೆ, ಧಾರ್ಮಿಕವಾಗಿ ಆ ದೇವಸ್ಥಾನದ ಗೌರವ ಘನತೆ ಉಳಿಸ್ಕೊಂಡು ಹೋಗ್ಬೇಕು. ಆ ದೃಷ್ಟಿಯಿಂದ ಏನು ಒಳ್ಳೆಯದು ಅನ್ನೋದು ನನಗೆ ಅನುಭವಕ್ಕೆ ಬರ್ತದೆ. ಅದನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ಎಲ್ಲ ನಮ್ಮ ಸಹೋದ್ಯೋಗಿಗಳು ತಿಳಿಸ್ತೀನಿ.
ಪ್ರಜ್ವಲ್ ಕೇಸಲ್ಲಿ ಪ್ರೀತಮ್ ಗೌಡ ಅವರ ಮೇಲೆ ಎಫ್ I R ದಾಖಲಾಗಿದೆ. ಬಿಜೆಪಿಯ ಪ್ರೀತಮ್ ಗೌಡ ಅವರ
ಹ್ಮ್
ಮಾಜಿ ಶಾಸಕರ ಮೇಲೆ,
ವೈರಲ್ ವಿಡಿಯೋ ವೈರಲ್ ಮಾಡಿದ ಪ್ರಕರಣದಲ್ಲಿ ಅವರಿಗೆ ಕೇಸ್ ದಾಖಲಾಗಿರುವುದು
ಪ್ರಜ್ವಲ್ ಅವರ
ನನಗೆ ಗೊತ್ತಿಲ್ಲ ಯಾವಾಗ,
ಇವತ್ತೇ
ಇವತ್ತಾಗಿರುವಂಥದ್ದು.
ನನಗೂ ಗೊತ್ತಿಲ್ಲ.
D C M D C M ಆಗಿ.
ಡಿ ಸಿ ಎಂ ಆಗಿ ಏನು ಹೇಳ್ತೀರಿ?
ನಾನು ಮಲಗಿದ್ದವನು ಈಗ ಎದ್ದಿದ್ದೀನಿ. ಅಲ್ಲಿ ಮಂಗಳೂರಲ್ಲಿ ಮಲಗಿದ್ದು ನಾನು, ಇಲ್ಲಿ ಬಂದು ದೇವಸ್ಥಾನದ ಇದರಲ್ಲಿ ಈ ಈ ಚೌಲ್ಟ್ರಿ ಎದುರುಗಡೆ ಎದ್ದಿದ್ದೀನಿ. ಈಗ ಫೋನ್ ತೊಗೊಂಡಿದ್ದೀನಿ, ನಾನು ಇನ್ನೂ ಯಾರಿಗೂ ತಿಳಿಸಿಲ್ಲ.
ನನಗೇನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ,
ಅಂದರೆ ಅದರಲ್ಲಿ ಬಿ ಜೆ ಪಿಯವರು ಇದ್ದಾರಂತ
ನನಗೇನು ಗೊತ್ತಿಲ್ಲ.
ಸರ್, ಉಪಚುನಾವಣೆ ಬಗ್ಗೆ, ಚನ್ನಪಟ್ಟಣ ಉಪಚುನಾವಣೆ ಬಗ್ಗೆ ಕ್ಯಾಂಡಿಡೇಟ್ ಆಗಿದ್ದಾರೆ.
ಕಾಂಗ್ರೆಸ್ನಿಂದ ಏನಾದರೂ?
ನೋಡೋಣ, ಜನ ಏನು ತೀರ್ಮಾನ ಮಾಡ್ತಾರೆ, ಪಾರ್ಟಿ ಏನು ತೀರ್ಮಾನ ಮಾಡ್ತಾರೆ ಅದು ಬಹಳ ಮುಖ್ಯ. ಪಕ್ಷ ಮತ್ತು ಮತದಾರರು ಅವ್ರು ಏನು ಹೇಳ್ತಾರೆ, ಮತದಾರ ಏನು ಹೇಳ್ತಾರೆ, ಪಕ್ಷ ಕೇಳ್ತಾರೆ, ಪಕ್ಷ ಏನು ಹೇಳ್ತದೆ ನಾವು ಕೇಳ್ತೀವಿ.
ಸರ್, ದಕ್ಷಿಣ ಕನ್ನಡದಲ್ಲಿ ಅತಿ ಮುಖ್ಯವಾಗಿ ಕಡಬ ಮತ್ತು ಸುಳ್ಯ ತಾಲೂಕಲ್ಲಿ ಅರಣ್ಯ ಭೂಮಿಯಲ್ಲಿ ತುಂಬ ಜನ ವಾಸವಾಗಿದ್ದಾರೆ. ಇವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಜಾಸ್ತಿ ಅಂದರೆ ಅದರ ಹೋರಾಟ ನಡೀತಿದೆ, ಹಕ್ಕುಪತ್ರ ಲಭಿಸ್ತಾ ಇಲ್ಲ. ಅಂದರೆ ಅದು ಕಾರಣ ಅಂದರೆ ಅದು ಅರಣ್ಯ ಅಂತ ಬರ್ತದೆ. ಇದಕ್ಕೆ ಶಾಶ್ವತ ವ್ಯವಸ್ಥೆ ಒಂದು ಆಗಬೇಕು.
ಮುನ್ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಅರಣ್ಯದಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ, ಯಾರು ವ್ಯವಸಾಯ ಮಾಡ್ಕೊಂಡಿದ್ದಾರೆ, ಯಾರು ನೂರಾರು ವರ್ಷದಿಂದ ಅಲ್ಲಿ
ಜೀವನ.
ವ್ಯವಸಾಯ ಮಾಡ್ತಾ ಇದ್ದಾರೆ, ಯಾರು ಕೂಡ ತೊಂದರೆ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಇಷ್ಟಪಡೋದಿಲ್ಲ. ಯಾರನ್ನು ಕೂಡ ಹೊರಗಡೆ ಕೂಡ ಹಾಕೋಕ್ಕೆ ಬರೋದಿಲ್ಲ. ಇದು ಕೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಬರೀ ಟ್ರೈಬಲ್ಗೆ ಒಂದು ಆ್ಯಕ್ಟ್ ಮಾಡಿದೆ, ಟ್ರೈಬಲ್ಗೆ ಒಂದು ಆ್ಯಕ್ಟ್ ಮಾಡಿದೆ. ಏನಪ್ಪ ಅಂತಂದರೆ ಎಪ್ಪತ್ತೈದು ವರ್ಷ schedule caste, O B C ಜನರಲ್ಗೆ ಮೂರು ತಲೆಮಾರು, ಇಪ್ಪತ್ತೈದು ವರ್ಷ ಎಷ್ಟಿಗೆ ಮಾತ್ರ ಅಂಥವ್ರಿಗೆ ಜಮೀನನ್ನು ಕೊಡ್ಬೋದು ಅನ್ನೋದು ಮಾಡಿದೆ. ಈಗ ಸ್ವಲ್ಪ ತಾರತಮ್ಯ ಆಗಿದೆ ಅಂತ ಬೇರೆಯವ್ರದ್ದೆಲ್ಲ ಬೇಡಿಕೆ ಇದೆ. ಸೊ ನಾನು ಮುಖ್ಯಮಂತ್ರಿಗಳು ಕೂಡ ಈ ವಿಚಾರ ಚರ್ಚೆ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅಸೆಂಬ್ಲಿಯಲ್ಲಿ ಏನು ಟ್ರೈಬಲ್ಗೆ ಆ್ಯಕ್ಟ್ ಬಂದಿದೆ, ಅದೇ ಥರ ಬೇರೆ ಜನಾಂಗಕ್ಕೂ ಕೂಡ ಅವರು ರೈತರೇ, ಅವರು ಅದೇ ರೀತಿ ರಕ್ಷಣೆ ಕೊಡಬೇಕು ಅಂತೇಳಿ ಒಂದು ಕಾನೂನು ತಿದ್ದುಪಡಿ ನಮ್ಮ ರಾಜ್ಯದಿಂದ ರೆಸಲ್ಯೂಷನ್ ಮಾಡಿ ನಾವು ದೆಹಲಿಗೆ ಕಳಿಸೋದಿದ್ದೇವೆ. ಮಿಕ್ಕಿದ್ದು ದೆಹಲಿ ತೀರ್ಮಾನ ಮಾಡಬೇಕು.
ಸರ್, ನಂದಿನಿ ಹಾಲಿಗೆ.
ಅವರು ಹುಲ್ಲು ಬೆಲೆ, ಫೀಡ್ಸ್ ಬೆಲೆ, ಎಲ್ಲ ಬೆಲೆನೂ ಜಾಸ್ತಿ ಆಗಿದೆ. ಅದು ಇದೇನೆ ನಾನೇನೆ ರೈತರದ್ದೆಲ್ಲ ಗಲಾಟೆ ಆಗ್ತಿತ್ತು, ಎಲ್ಲ ಸೊಸೈಟಿಗಳು ರೈತರಿಗೆಲ್ಲ ಭಾಳ ತೊಂದರೆ ಆಗ್ತಾಯಿದೆ. ನೀರು ಬೆಲೆನೂ ಇಪ್ಪತ್ತೈದು ರೂಪಾಯಿ ಆಗ್ಬಿಟ್ಟಿದೆ. ನೀರು ಬೆಲೆ, ರೈತನಿಗೆ ಸಿಗೋಂಥ ಹಾಲಿನ ಬೆಲೆ ಕಡಿಮೆ. ಅದು ತೀರ್ಮಾನ ರೈತರ ಒತ್ತಡದ ಮೇಲೆ ತೀರ್ಮಾನ ಮಾಡಿದ್ದಾರೆ.
Sir, D C M seat ಇನ್ನೂ ಮೂರು ನಾಲ್ಕು ಬೇಕು ಅಂತ ಕೇಳಿ ಬರ್ತಾ ಇದ್ದಾರೆ.
ಇಷ್ಟು ಇಷ್ಟು ಮಾತಾಡೋದು ಬರೀರಿ, ಅವೆಲ್ಲ ಇನ್ನೊಂದಿನ ಮಾತಾಡೋಣ.
ಸರ್, ಒಂದೇ ಸರ್, ಉಚಿತ ಬಸ್ ವ್ಯವಸ್ಥೆ ಆದ ಮೇಲೆ ಸುಬ್ರಹ್ಮಣ್ಯಕ್ಕೆ ಯಾತ್ರಿಕರ ಸಂಖ್ಯೆ ಹೆಚ್ಚಾಗಿದೆ. ಇಲ್ಲಿ ಒಂದು ಡಿಪೋದ ವ್ಯವಸ್ಥೆ ಇಲ್ಲ. ಅಗತ್ಯಕ್ಕೆ ಬೀಳುವಾಗ ಬಸ್ಸಿನ ವ್ಯವಸ್ಥೆ ಒಂದು ಆಗಬೇಕು. ಅದಕ್ಕೆ ಡಿಪೋ
ಶಕ್ತಿ ಯೋಜನೆ ಅಡಿಯಲ್ಲಿ ಎಲ್ಲ ಯಾತ್ರಿಕರೆಲ್ಲ ಆಗ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಫ್ರೀಯಾಗಿ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಒಳ್ಳೇದಾಗಲಿ. ಇದೆಲ್ಲ ಈಗ ತಾನೇ ಒಂದು ವರ್ಷ ಆಗಿದೆ, ಒಂದೇ ವರ್ಷಕ್ಕೆ ಆಗ್ತದಾ? ಟೈಮ್ ನೋಡೋಣ.
ಬೇಡಿಕೆ ಹಿಂದೆಯಿಂದಲೇ ಇದೆ ಸರ್.
ಈಗ ಹೆಚ್ಚಾಗಿದೆ ಅಷ್ಟೇ.
ನೀವು ಮಾತ್ರ ಕೇಳ್ತಾ ಇದ್ದೀರ, ಜನ ಕೇಳಲ್ಲ ನನ್ನ.
ಇಲ್ಲ,
ಈಗ
ಕೇಳಬೇಕು ಅವರು.
ಕೇಳ್ತಾ ಇದ್ದಾರೆ.
ತಾನೇ ಎಮ್ ಎಲ್ ಎಗಳು ಬಂದಿದ್ರು, ನನಗೆ ಅರ್ಜಿ ಕೊಟ್ಟಿದ್ದಾರೆ ಕೆಲವರು, ಡ್ಯಾಮ್ ಬೇಕು, ಅದು ಬೇಕು, ಇದು ಬೇಕು ಅಂತ. ಅವರೇ ಕೇಳಿಲ್ಲ, ನೀವೇ ಕೇಳ್ತಾ ಇದ್ದೀರಾ. ನಡೀರಿ.
Yes sir.